ಸ್ನೇಹಿತರೆ, ಈಗ ವಿಶೇಷವಾಗಿ ನವರಾತ್ರಿಯ 6ನೇ ದಿನದ ಪೂಜೆಯನ್ನು ಪೂರ್ಣ ವಿವರವಾಗಿ, ಪೂಜಾ ಸಮಯ, ಯಾವ ಮಂಡಲವನ್ನು ಹಾಕಬೇಕು, ಯಾವ ಸ್ತೋತ್ರವನ್ನು ಹೇಳಬೇಕು, ಈ ಷಷ್ಠಿ ತಿಥಿಯ ಒಂದು ವಿಶೇಷತೆ ಏನು, ದುರ್ಗೆ ಕಾತ್ಯಾಯಿನಿ ರೂಪದಿಂದ ನವರಾತ್ರಿಯ 6ನೇ ದಿವಸ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ, ಕಾತ್ಯಾಯಿನಿಯ ಕಥೆ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅದನ್ನು ಕೂಡ ಈ ವಿಡಿಯೋದಲ್ಲಿ ಪೂರ್ಣ ತಿಳಿಸ್ತೀನಿ. ನಾಳೆ ಷಷ್ಠಿ ತಿಥಿ ಪೂಜಾಕ್ಕೆ ಮೊದಲು ಸಮಯವನ್ನು ಹೇಳ್ತೀನಿ, ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತೌ ಅಶ್ವಿನ ಮಾಸೆ ಶುಕ್ಲ ಪಕ್ಷೆ. ನಾಳೆ ದಿವಸ ಷಷ್ಠಿ ತಿಥಿ ರವಿವಾರ ದಿವಸ. ಅಷ್ಟೇ ಅಲ್ಲ, ಜ್ಯೇಷ್ಠ ನಕ್ಷತ್ರ, ಆಯುಷ್ಮಾನ್ ಯೋಗ ತೈತಿಲಕರಣೆ, ಇದು ವಿಶೇಷ ಪಂಚಾಂಗ. ನಂತರ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಿದ್ದಾನೆ, ಸೂರ್ಯ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಾಳೆ ಸೂರ್ಯೋದಯ 6:20, ಸೂರ್ಯ ಅಸ್ತ 6:20 ಸಾಯಂಕಾಲ. ಇನ್ನು ನಾಳೆ ವಿಶೇಷವಾಗಿ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂಜಾ ವಿವರವನ್ನು ಹೇಳ್ತೀನಿ, ಆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ 4:42 5:34. ಇದು ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಪೂಜೆಗೆ ಎರಡನೇ ಮುಹೂರ್ತ 7:30 9:32ವರೆಗೆ. ಇದು ಕೂಡ ನಮಗೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ತುಲಾಲಗ್ನ ಪ್ರಾಪ್ತಿಯಾಗಲಿಗತದ. ಇನ್ನು ಮೂರನೇ ಮುಹೂರ್ತ 11:45 ಮಧ್ಯಾಹ್ನ 1:54. ಕೆಲವರು ಆಫೀಸಿಗೆ ಹೋಗಿರ್ತೀರಿ, ಲೇಟಾಗಿ ಬರ್ತೀವಿ, ಹೀಗಾಗಿ ನಮಗೆ ಮಧ್ಯಾಹ್ನ ಸಮಯ ಕೊಡ್ರಿ ಅಂತಲೂ ಕೇಳ್ತೀರಿ, ಅವರಿಗೆ ಈ ಸಮಯ ಕೂಡ ಅದ. ನಾಳೆ ದಿವಸ ಕೆಲವು ವಸ್ತುಗಳನ್ನು ಕೂಡ ಖರೀದಿ ಮಾಡ್ಬೋದು. ನಾಳೆ ಆಯುಷ್ಮಾನ್ ಯೋಗ ಅಂತ ಹೇಳ್ತೀವಿ. ವಿಶೇಷವಾಗಿ ಔಷಧಿ ವಸ್ತುಗಳನ್ನು ನಾಳೆ ದಿವಸ ಖರೀದಿ ಮಾಡ್ಬೋದು. ಇನ್ನು ನಾಳೆ ದಿವಸ ವಿಶೇಷವಾಗಿ ಘೃತದಾನ ಅಂದರೆ ತುಪ್ಪವನ್ನು ದಾನವಾಗಿ ಕೊಟ್ಟರೆ ಅತ್ಯಂತ ಶ್ರೇಷ್ಠ. ದೀಪದಾನ, ಯಾರ ಮನೆಯಲ್ಲಿ ದೀಪದಾನ ಅಂದರೆ ದೀಪ ಶಾಂತ ಆಗಿರ್ತದೋ ದೀಪದಾನ ಅಂತ ಹೇಳಿದೆ. ನಾಳೆ ಈ ದಿವಸ ದೀಪದಾನ ಕೊಟ್ಟರೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ಬೆಲ್ಲದಾನ ಅತ್ಯಂತ ಶ್ರೇಷ್ಠ ದಾನ. ಅಷ್ಟೇ ಅಲ್ಲ, ಚಂದನ ದಾನ ಕೊಟ್ಟರೆ ಅತ್ಯಂತ ಶ್ರೇಷ್ಠ ನಾಳೆ ದಿವಸ ಅಂಥೇಳಿ. ಇನ್ನು ನಾಳೆಯ ದಿವಸದ ಪೂಜಾ ವಿಧಾನವನ್ನು ಹೇಳ್ಕೊಡ್ತೀನಿ, ಮಂಡಲವನ್ನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ನವರಾತ್ರಿಯ 6ನೇ ದಿವಸ ದುರ್ಗೆಯನ್ನು ಕಾತ್ಯಾಯಿನಿ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಕಾತ್ಯಾಯನಸ್ಯ ಆಪತ್ತಂ ಸ್ತ್ರೀ ಕಾತ್ಯಾಯನಿ ಅಂಥೇಳಿ ಆಕೆಯನ್ನು ದೇವಿ ಪುರಾಣದಲ್ಲಿ ಹೊಗಳ್ತಾರೆ. ದೇವಾನ್ ದೇವತೆಗಳು ಕಾತ್ಯಾಯನಸ್ಯ ಆಪತ್ತಂ ಸ್ತ್ರೀ ಕಾತ್ಯಾಯಿನಿ, ಕಾತ್ಯಾಯನನ ಮಗಳು ಕಾತ್ಯಾಯಿನಿ ಅಂಥೇಳಿ ಶಾಸ್ತ್ರದೊಳಗದ.
ಈ ಕಾತ್ಯಾಯನ ಋಷಿಗಳು ಬಹಳಷ್ಟು ವರ್ಷಗಳ ತಪಸ್ಸನ್ನು ಮಾಡ್ತಾರೆ. ಯಾಕಂದರೆ ಆಕೆ ಅಂದರೆ ಸಾಕ್ಷಾತ್ ದುರ್ಗಾದೇವಿ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಬೇಕು, ಮಗಳಾಗಿ ಹುಟ್ಟಿ ಬರಬೇಕು ಅಂಥೇಳಿ. ಯಾಕಂದರೆ ಚಂಡಮುಂಡಾಸುರರು ಬಹಳಷ್ಟು ಜಗತ್ತಿಗೆ ತ್ರಾಸನ್ನು ಕೊಡ್ಲಿಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ಈ ಚಂಡಮುಂಡಾಸುರ ಸಂಹಾರ ಮಾಡಬೇಕು ಅಂದರೆ ಅವರಿಗೆ ಬ್ರಹ್ಮದೇವರು ಕೇವಲ ಹೆಣ್ಣಿನಿಂದ ಮಾತ್ರ, ಅಂದರೆ ಅವರು ಕೂಡ ಕಠಿಣವಾಗಿ ತಪಸ್ಸನ್ನು ಮಾಡಿಬಿಟ್ಟಿರ್ತಾರೆ. ಆ ತಪಸ್ಸಿಗೆ ಮೆಚ್ಚಿದಂಥ ಬ್ರಹ್ಮದೇವರು ವರವನ್ನು ಕೇಳಿ ಏನು ಬೇಕು ಅಂತ ವರವನ್ನು ಕೇಳ್ತಾರೆ. ಆಗ ಚಂಡಮುಂಡಾಸುರರು ಹೇಳ್ತಾರೆ, ನಮಗೆ ಯಾವುದೇ ರೀತಿಯಿಂದ ಸಾವು ಬರಬಾರ್ದು, ಅಮರತ್ವವನ್ನು ಕೊಡು ಅಂದಾಗ ಬ್ರಹ್ಮದೇವರು ಹೇಳ್ತಾರೆ, ಅಮರತ್ವವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಬೇರೆ ಏನಾದರೂ ಕೇಳ್ರಿ ಅಂದಾಗ ಆಗ ಅವರು ಯೋಚನೆ ಮಾಡ್ತಾರೆ, ಒಬ್ಬ ಋಷಿ ಮಗಳು ನಮ್ಮನ್ನು ಕೊಲ್ಲಬೇಕು, ಅಂದರೆ ಋಷಿ ಹೊಟ್ಟೆಯಲ್ಲಿ ಹುಟ್ಟಿದಂಥ ಹೆಣ್ಣು ಮಗಳು ನಮ್ಮನ್ನು ಕೊಲ್ಲಬೇಕು ಅಂಥೇಳಿ. ಯಾಕಂದರೆ ಋಷಿಗಳು ಸಾಮಾನ್ಯವಾಗಿ ಬಹಳಷ್ಟು ಪೂಜೆ ಪುನಸ್ಕಾರವನ್ನು ಮಾಡಿದಂಥವ್ರು, ಅಂಥವರು ಯಾವುದೇ ರೀತಿಯಾಗಿ ತಮ್ಮ ಮಗಳಿಗೆ ಈ ರೀತಿಯಾಗಿ ಅವರು ಶಸ್ತ್ರ ಹಿಡಿಯೋದನ್ನು ಹೇಳ್ಕೊಡೋದಿಲ್ಲ ಅಂಥೇಳಿ ಅವರು ಈ ರೀತಿಯಾಗಿ ಚಂಡಮುಂಡಾಸುರರು ನಮಗೆ ಒಬ್ಬ ಹೆಣ್ಣು ಮಗಳಿಂದ ಸಾವು ಬರಬೇಕು ಅಂತ ಕೇಳ್ಕೊಂಡಿರ್ತಾರೆ. ಇದನ್ನು ಅರಿತಂಥ ಆ ಚಂಡಮುಂಡಾಸುರರು ಯಾರೂ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಹೆಣ್ಣು ಮಗಳು ಅಂಥೇಳಿ ಅವರ ಅಟ್ಟಹಾಸ ಬಹಳಷ್ಟು ಮೂರೂ ಲೋಕಗಳಿಗೂ ತ್ರಾಸ ಕೊಡ್ಲಿಕ್ಕೆ ಹತ್ಬಿಡ್ತಾರೆ. ಯಾವಾಗ ಈ ರೀತಿ ಚಂಡಮುಂಡಾಸುರರು ತ್ರಾಸನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೋ ಆಗ ಕಾತ್ಯಾಯನ ಮಹರ್ಷಿಗಳು ಎಷ್ಟೋ ವರ್ಷಗಳ ಕುರಿತು ದೇವಿಯನ್ನು ಕುರಿತು ತಪಸ್ಸು ಮಾಡ್ತಾರೆ. ಪಾರ್ವತಿಯನ್ನು ಕುರಿತು ತಪಸ್ಸು ಮಾಡಿ ಆಕೆಯನ್ನು ಒಲಿಸ್ಕೊಂಡು ಆಕೆ ಕಾತ್ಯಾಯನ ಮಹರ್ಷಿಯ ಒಂದು ಪುತ್ರಿಯಾಗಿ ಹುಟ್ಟಿ ಬರ್ತಾಳೆ. ಕಾತ್ಯಾಯನ ಮಹರ್ಷಿ ಪುತ್ರಿಯಾಗಿ ಹುಟ್ಟಿ ಬಂದದ್ದಕ್ಕೆ ಆಕೆಯನ್ನು ಕಾತ್ಯಾಯಿನಿ ಅಂತ ಹೇಳ್ತಾರೆ. ಆಕೆಯ ಜಗತ್ ಕಲ್ಯಾಣಕ್ಕಾಗಿ ಆ ಒಂದು ಋಷಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ನಂತರ ಆ ಚಂಡಮುಂಡಾಸುರನ ಸಂಹಾರವನ್ನು ಮಾಡ್ತಾಳೆ. ಅದಕ್ಕಾಗಿ ಈ ನವರಾತ್ರಿಯ ಆರನೇ ದಿವಸ ಆ ಚಂಡಮುಂಡಾಸುರನ ಸಂಹಾರ ಲೋಕ ಕಲ್ಯಾಣಕ್ಕಾಗಿ ಪಾರ್ವತೀದೇವಿ, ಸಾಕ್ಷಾತ್ ಪಾರ್ವತೀದೇವಿ ಮತ್ತೆ ಅವತಾರವನ್ನು ತಾಳಬೇಕಾಗ್ತದ ಕಾತ್ಯಾಯಿನಿ ರೂಪದಲ್ಲಿ. ಅದಕ್ಕಾಗಿ ಆ ಸ್ಮರಣೆಗೋಸ್ಕರ ಈ ಆರನೇ ದಿವಸ ಕಾತ್ಯಾಯಿನಿ ದೇವಿ ಅಂಥೇಳಿ ಆಕೆಯನ್ನು ಪೂಜೆ ಮಾಡ್ತೇವೆ. ನಾಳೆ ಈಕೆಯ ಇನ್ನೊಂದು ವಿಶೇಷತೆ ಅಂದರೆ ಗುರುಗ್ರಹವನ್ನು ಪ್ರತಿನಿಧಿಸಿ ಗುರುವಿನೊಂದಿಗೆ ಸಂಯೋಗವನ್ನು ಹೊಂದಿರ್ತಾಳೆ ಅಂಥೇಳಿ ಬ್ರಹ್ಮಮಂಡಲದ ಆದಿಸೃಷ್ಟಿ ಅಂತ ಕೂಡ ಈಕೆಯನ್ನು ಕರೀತಾರೆ. ನಾಳೆ ದಿವಸ ವಿಶೇಷವಾಗಿ ಗುರುಗ್ರಹದ ಅನುಗ್ರಹ ಪಡಿಬೇಕು ಅನ್ನೋರು, ಅಂದರೆ ಯಾವುದೇ ಕೆಲಸಗಳು ಯಶಸ್ಸಾಗ್ತಾ ಇಲ್ಲ, ಗುರುಬಲ ಇಲ್ಲ ಅಂದರೆ ನಮ್ಮ ಜೀವನ ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ಗುರುಗಳ ಅನುಗ್ರಹ ಇದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ಎಲ್ಲವೂ ಸಾಧ್ಯ.
ಹರಮುನಿದರು ಗುರು ಕೈ ಬಿಡಲಾರ ಅಂಥೇಳಿ. ಅದಕ್ಕಾಗಿ ಗುರುವಿನಿಂದ ನಾವು ಸಾಕ್ಷಾತ್ ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ ಆದ. ನಾವು ಯಾವುದೇ ನಮ್ಮ ಕಾರ್ಯಗಳು ಸಿದ್ಧಿಯಾಗಬೇಕು ಅಂದರೆ ಗುರು ಮುಖೇನ ನಮಗೆ ಪ್ರಾಪ್ತಿ. ನಾವೇ ನಾವು ಮಾಡ್ತೇವೆ ಅಂದರೆ ಯಾವುದೂ ನಮಗೆ ಯಶಸ್ಸನ್ನು ತಂದುಕೊಡೋದಿಲ್ಲ. ಅದಕ್ಕಾಗಿ ಈ ಗುರುಗ್ರಹ, ಗುರು ಅನ್ನುವ ಒಂದು ವಸ್ತು ಏನದಲ್ಲ ನಮ್ಮ ಜೀವನದಲ್ಲಿ ಬಹಳನೇ ಮುಖ್ಯ ಪಾತ್ರ ವಹಿಸ್ತಾರೆ ಅಂಥೇಳಿ. ಮಕ್ಕಳು ವಿದ್ಯಾವಂತರಾಗಿಲ್ಲ, ಹಾದಿಯನ್ನು ತಪ್ಪ್ಯಾರ, ಈ ರೀತಿಯಾಗಿ ಇದ್ದವರು ನಾಳೆ ದಿವಸ ಕೇಸರಿ ಬಣ್ಣದಲ್ಲಿ ಕಡ್ಲಿ ಬೇಳೆಯನ್ನು ಹಾಕಿ ದಾನವಾಗಿ ಕೊಡಬೇಕು. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯದಾಗಬೇಕು ಅಂದರೆ ತಾಂಬೂಲ ದಕ್ಷಿಣ ಸಹಿತ ಕಡ್ಲಿಬೇಳೆ ಹಿತ್ತಾಳಿ ಒಂದು ತಟ್ಟೆಯಲ್ಲಿ ಕಡಲೆಬೇಳೆ ಹಾಕಿ ದಾನವಾಗಿ ಕೊಡ್ಬೋದು, ಕಡಲೆಯನ್ನು ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕುರಿತು. ಅಷ್ಟೇ ಅಲ್ಲ, ಯಾರ ಮದುವೆ ಆಗಿಲ್ವೋ, ಮದುವೆಗೆ ಅತಿಯಾಗಿ ವಿಘ್ನಗಳು ಬರ್ತಾ ಇದ್ದರೆ ನಾಳೆ ದಿವಸ ಕಾತ್ಯಾಯಿನಿ ಆರಾಧನೆಯನ್ನು ಮಾಡಬೇಕು. ಎಲ್ರಿಗೂ ವಿಶೇಷವಾಗಿ ಮನೆಯಲ್ಲಿ ಸಂಕಟಗಳು, ನೋವುಗಳು, ಎಂತಹದೇ ಕಷ್ಟಗಳಿದ್ದರೂ ನಾಳೆ ಒಂದು ವಿಶೇಷ ಮಂಡಲವನ್ನು ಈಗ ಹೇಳ್ಕೊಡ್ತಾ ಇದ್ದೀನಿ. ಆ ಮಂಡಲ ನಾಳೆ ದಿವಸ ಹಾಕಿ ಪೂಜೆಯನ್ನು ಮಾಡಿರಿ. ಒಂದು ಶ್ಲೋಕದ 6 ಬಾರಿ ಆ ಶ್ಲೋಕವನ್ನು ಹೇಳಬೇಕು. ಮಂಡಲವನ್ನು ಯಾವ ರೀತಿ ಹಾಕಬೇಕು ಹೇಳೋಕ್ಕಿಂತ ಮುಂಚೆ ನೈವೇದ್ಯ ಏನು ಮಾಡಬೇಕು. ನಾಳೆ ಕಡ್ಲಿಬೇಳೆಯಿಂದ ಮಾಡಿದಂಥ ಪಾಯಸ ಹಯಗ್ರೀವ ನೈವೇದ್ಯ ದೇವಿಗೆ. ಹಯಗ್ರೀವ ಬಹಳ ಇಷ್ಟ ಅಂತೆ ಗುರುಗ್ರಹ. ಇನ್ನೂ ಚಿತ್ರಾನ್ನ ಮಾಡಬೇಕು ನಾಳೆ ದಿವಸ. ಚಿತ್ರಾನ್ನ ಗುರುಗಳಿಗೆ ಬಹಳಷ್ಟು ಇಷ್ಟ ಅಂಥೇಳಿ ಸರಿಯಾಗಿ ಎಲ್ಲವನ್ನ ಪದಾರ್ಥಗಳನ್ನು ಹಾಕಿ ನಾಳೆ ದೇವಿಗೆ ಚಿತ್ರಾನ್ನ ನೈವೇದ್ಯ ಜೊತೆಗೆ ಕಡಲೆಬೇಳೆ ಪಾಯಸ ನೈವೇದ್ಯ. ಕಡಲೆಬೇಳೆ ಕೋಸಂಬರಿ ಈಗಾಗಲೇ ಹೇಳ್ಕೊಟ್ಟೇನಿ. ಕಡಲೆಬೇಳೆ ಕೋಸಂಬರಿ ಮಾಡಿರಿ, ಬೆಲ್ಲದ ಪಾನಕವನ್ನು ಮಾಡಿರಿ. ಈ ರೀತಿ ನಾಳೆ ದಿವಸ ವಿಶೇಷತೆ ಅದ. ಇನ್ನು ಯಾರಿಗೆ ಮದುವೆ ಆಗಿಲ್ಲ, ಒಳ್ಳೆ ಹುಡುಗ ಸಿಗ್ತಾ ಇಲ್ಲ, ಒಳ್ಳೆ ಹುಡುಗಿ ಸಿಗ್ತಾ ಇಲ್ಲ ಅಂದರೆ ಈಗೊಂದು ಮಂಡಲವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಪ್ರತಿದಿನ ಕೂಡ ಹಾಕಿ ಶ್ಲೋಕವನ್ನು, ಈ ನಾವೊಂದು ಶ್ಲೋಕ ಏನು ಹೇಳ್ಕೊಡ್ತೀನಲ್ಲ ಅದನ್ನು ನೀವು ಪ್ರತಿದಿನ ಕೂಡ ಹೇಳ್ಬೋದು. ಬರ್ರಿ. ಇನ್ನು ನಾಳೆ ದಿವಸ ದೇವಿಗೆ ವಿಶೇಷವಾಗಿ ಹಳದಿ ಹೂಗಳನ್ನು ಏರಿಸಬೇಕು. ನಾಳೆ ನೀವು ಪೂಜೆಗೆ ಕನಕಾಂಬರ ಬಣ್ಣದ ಹೂವಿನ ಸೀರೆಯನ್ನು ಉಡ್ಬೋದು, ಹಳದಿ ಸೀರೆಯನ್ನು ಉಡ್ಬೋದು, ಕೇಸರಿ ಸೀರೆಯನ್ನು ಉಡ್ಬೋದು. ಕೆಲವರು ಹೋದ ವರ್ಷ ನಂಗೆ ಕೇಳಿದ್ರಿ ನೀವು ಗ್ರೇ ಕಲರ್ ಸೀರೆ ಎಲ್ಲ ಅವರು ಉಟ್ಟಿದ್ರು, ನೀವು ಹಿಂಗೆ ಕಲರ್ ಹೇಳಿದ್ರಿ ಅಂಥೇಳಿ. ಗ್ರೇ ಕಲರನ್ನು ನಾವು ಹೆಚ್ಚಾಗಿ ರಾಹುವಿನ ಬಣ್ಣ ಅಂಥೇಳಿ ಆ ಸೀರೆಯನ್ನು ಉಟ್ಟು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ ಆ ಬಣ್ಣವನ್ನು ನಾನು ನಿಮಗೆ ಯಾವತ್ತೂ ಹೇಳಿಲ್ಲ.
ಇಷ್ಟು ದಿನ ನವರಾತ್ರಿಯಲ್ಲಿ. ಯಾಕಂದರೆ ಆ ಬಣ್ಣಕ್ಕೆ ನಾವು ಅಷ್ಟೊಂದು ಒಳ್ಳೆಯದಲ್ಲ, ಪೂಜೆ ಪುನಸ್ಕಾರಕ್ಕೆ ಕಪ್ಪು ಬಣ್ಣದ ಸೀರೆನ ಶ್ರೇಷ್ಠ ಅಲ್ಲ ಅಂತ ಹೇಳ್ತೀನಿ. ನೀವು ಹಾಗೆ ಎಲ್ಲಾದರೂ ಹೋಗಬೇಕಾದ್ರೆ ಉಟ್ಕೊಳ್ಬೋದು ಗ್ರೇ ಕಲರನ್ನು, ಆದರೆ ಬೂದಿ ಬಣ್ಣದ ಸೀರೆಯನ್ನು ನಾವು ಶುಭ ಕಾರ್ಯಗಳಿಗೆ ಉಟ್ಟೋದಿಲ್ಲ. ಅದಕ್ಕಾಗಿ ಶುಭ ಪೂಜೆ ಪುನಸ್ಕಾರಗಳಿಗೆ ಉಡೋದಿಲ್ಲ, ಅದಕ್ಕಾಗಿ ಆ ಬಣ್ಣವನ್ನು ನಿಮಗೆ ಹೇಳೋದಿಲ್ಲ. ಇನ್ನು ನಾಳೆ ದಿವಸ ವಿಶೇಷ ಅಂತಂದರೆ ಷಷ್ಠಿ ತಿಥಿಯಲ್ಲಿ ದುರ್ಗೆ ಗುರು ಗ್ರಹದ ಅನುಗ್ರಹ ನಮಗೆ ಬೇಕು ಅನ್ನೋದಾದರೆ ನೀವು ನಾಳೆ ದಿವಸ ಕೇಸರಿ, ಹಳದಿ, ಕನಕಾಂಬರ ಬಣ್ಣದ ಸೀರೆ ಉಟ್ಕೊಂಡು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀನಿ. ಇನ್ನೂ ನಿಮಗೆ ಬಿಟ್ಟಿದ್ದು. ಇನ್ನು ಷಷ್ಠಿ ತಿಥಿಯಲ್ಲಿ ವಿಶೇಷ ಮಂಡಲ ಅಂತ ಹೇಳಿದೆ, ಆ ಮಂಡಲ ಹೇಳ್ಕೊಡ್ತೀನಿ ಬರ್ರಿ. ಈ ರೀತಿಯಾಗಿ ಮೇಲೆ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ನಂತರ ನಾವು ಒಂದು ಉಲ್ಟಾ ತ್ರಿಕೋನವನ್ನು ಮಾಡ್ಕೊಳ್ಬೇಕು. ನೋಡ್ರಿ, ಈ ರೀತಿಯಾಗಿ ಒಂದು ಉಲ್ಟಾ ತ್ರಿಕೋನ, ಈ ರೀತಿ ಉಲ್ಟಾ ತ್ರಿಕೋನ ಮಾಡ್ಕೊಂಡ್ಮೇಲೆ ಇದೇ ರೀತಿಯಾಗಿ ನಾವು 5 ತ್ರಿಕೋನಗಳನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಅದಕ್ಕೆ ಸುತ್ತಲೂ 5 ತ್ರಿಕೋನಗಳು, ಉಲ್ಟಾ ತ್ರಿಕೋನ 5 ತ್ರಿಕೋನಗಳು ಬರಬೇಕು. ಇದೇ ರೀತಿಯಾಗಿ ಒಟ್ಟು 5 ತ್ರಿಕೋನಗಳು ಅಂತ ಇದೆ. ಜೊತೆಗೆ ನೋಡ್ರಿ, ಇದು 4ನೇದು. ಈ ರೀತಿಯಾಗಿ ಒಟ್ಟು 5 ತ್ರಿಕೋನಗಳು ಬರಬೇಕು. ಈ ರೀತಿ 5 ತ್ರಿಕೋನ ಬಂದಮೇಲೆ ಇದಕ್ಕೆ ನಾವು ಒಂದು ಮಂಡಲವನ್ನು ಹಾಕ್ಕೊಳ್ಬೇಕು. ಈ ಮಂಡಲವನ್ನು ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತೀನಿ. ಅವು ಮೂರೂ ಈ ಮಂಡಲಗಳೇನಿರ್ತಾವಲ್ಲ ಸರಿಯಾದ ರೀತಿಯಲ್ಲಿ ಇರಬೇಕು. ಅವು ಏನು ಪಾಯಿಂಟ್ಸ್ ಏನು ಮಾಡ್ತೀವಲ್ಲ ಆ ಪಾಯಿಂಟ್ಸ್ಗೆಲ್ಲ ನಾವು ಕರೆಕ್ಟಾಗಿ ಮಂಡಲಗಳು ಟಚ್ ಆಗಬೇಕು. ಈ ರೀತಿಯಾಗಿ ಮೂರೂ ಕಡೆಯೂ ಒಂದೊಂದು ಒಂದು ಸರ್ಕಲನ್ನು ಹಾಕ್ಕೊಳ್ಬೇಕು. ಈ ರೀತಿ ಸರ್ಕಲ್ ಹಾಕ್ಕೊಂಡ್ಮೇಲೆ ಈ ಒಂದು ಸರ್ಕಲ್ಲಿಗೂ ಇನ್ನೊಂದು ಸರ್ಕಲನ್ನು ನಾವು ಹಾಕ್ಕೊಳ್ಬೇಕು. ಒಂದು ಸರ್ಕಲ್ ಹಾಕೊಂಡ್ಮೇಲೆ ಅದರ ಸುತ್ತಲೂ ಇನ್ನೂ ಒಂದು ಸರ್ಕಲನ್ನು ಈ ರೀತಿ ಹಾಕ್ಕೊಳ್ಬೇಕು. ಈ ರೀತಿ ಹಾಕೊಂಡ್ಮೇಲೆ ಇದಕ್ಕೆ ನಾವು 8 ದಳಗಳು ಬರಬೇಕು. ಮಧ್ಯದಲ್ಲಿ 4 ದಳಗಳನ್ನು ಸರಿಯಾಗಿ ನಾವು ಹಾಕೊಂಡ್ಬಿಡೋಣ. ಸರಿಯಾದ ಅಂತರ ಇರಬೇಕು. ಈ 4 ದಳಗಳು 4 ಅಷ್ಟ ದಿಕ್ಕು ಅಂತ ಹೇಳ್ತೇವೆ. ಈ ರೀತಿ 4 ದಿಕ್ಕಿಗೂ ಕರೆಕ್ಟಾಗಿ ದಳಗಳು ಬರಬೇಕು. ಅದಾದಮೇಲೆ ಉಪದಿಕ್ಕುಗಳು 8 ದಿಕ್ಕುಗಳು, ಹೀಗಾಗಿ 4 + 4 ಒಟ್ಟು 8 ದಳಗಳು ಬರಬೇಕು. ಈ ರೀತಿಯಾಗಿ ಸರಿಯಾದ ಒಂದು ಅಂತರ ಇಟ್ಕೊಳ್ಬೇಕು. 8 ದಳಗಳನ್ನು ಮಾಡ್ಕೊಳ್ಬೇಕು. ದಳಗಳ ಆದಮೇಲೆ ಆ ದಳಗಳ ಮಧ್ಯೆ ಶ್ರೀಕಾರವನ್ನು ಹಾಕ್ಕೊಳ್ಬೇಕು.
ನಾಲ್ಕು ದಿಕ್ಕಿಗೂ ಮೊದಲು ಹಾಕ್ಕೊಳ್ಬೇಕು, ನಂತರ ಅಷ್ಟೂ ಇದಕ್ಕೆ ಶ್ರೀಕಾರವನ್ನು ಹಾಕ್ಕೊಳ್ಬೇಕು.
ಇಷ್ಟು
ಈಗ ಮಧ್ಯದಲ್ಲಿ ಒಂದು ಶ್ರೀಕಾರ ಬರಬೇಕು. ಒಟ್ಟು 9 ನವದುರ್ಗೆಯ ಆದರೂ ಇಲ್ಲಿ 9 ದುರ್ಗಾ ಅವತಾರಗಳು ಬರ್ತದ. ಈ 9 ದುರ್ಗಾ ಅವತಾರ ಆದಮೇಲೆ ಈಗ ನಾವು ಮಧ್ಯದಲ್ಲಿರುವಂಥ ಒಂದು ದಳಕ್ಕೆ, ಈ ಮಧ್ಯದಳಕ್ಕೆ ಸರಿಯಾಗಿ ಒಂದು ಮತ್ತೆ ಒಂದು ಚೌಕಾಕಾರ ಮಂಡಲವನ್ನು ಹಾಕ್ಕೊಳ್ಬೇಕು. ಇವು ಬಹಳಷ್ಟು ವಿಶೇಷತೆ ಇರ್ತದೆ. ಇಂತಹ ಮಂಡಲಗಳು ನಾವೆಲ್ಲೂ ಹೊರಗಡೆ ಹಾಕಬಾರ್ದು, ಮುಟ್ಟಾದವರು ನೆರಳು ಹಾಕಬಾರ್ದು. ಇವು ಮನೆಯಲ್ಲಿ ವಿಶೇಷ ಫಲವನ್ನು ಕೊಡುವಂಥದ್ದು ಅಂತ ಹೇಳ್ತೇವೆ. ಈ ರೀತಿಯಾಗಿ ನಾವು ಮಂಡಲವನ್ನು ಪೂರ್ಣ ಹಾಕಿದ ಮೇಲೆ ಈಗಾಗಲೇ ಬಹಳಷ್ಟು ಜನರು ನೀವು ಹೇಳಿದ್ದು ನೋಡಿರ್ಬೋದು, ಪ್ರತಿದಿನ ನವರಾತ್ರಿಯಲ್ಲಿ ನಾವು ಮಾಡಿದ್ದಕ್ಕೆ ಈ ರೀತಿ ನಮಗೆ ಫಲಗಳು ಸಿಕ್ಕದ, ಮನೆ ಕಟ್ಕೊಂಡ್ವಿ, ಬಹಳಷ್ಟು ಜನರು ನನಗೆ ಹೇಳ್ತಾರೆ. ಹೀಗಾಗಿ ನಿಮಗೂ ಕೂಡ ಈ ವರ್ಷದಿಂದ ಹಾಕ್ತಾ ಇದ್ದವ್ರಿಗೂ ಕೂಡ ನೀವು ಹಾಕಿ ನೋಡಿದ ಮೇಲೆ ನಿಮಗೆ ಅನ್ನಿಸ್ಲಿಕ್ಕೆ ಶುರುವಾಗ್ತದೆ. ಇದು ಷಷ್ಠಿ ತಿಥಿಗೆ ಬಹಳಷ್ಟು ವಿಶೇಷತೆ ಫಲಪ್ರಾಪ್ತಿ. ಈ ರೀತಿ ನಾವು ಮಂಡಲವನ್ನು ಪೂರ್ಣಗೊಳಿಸ್ತಾ ಇದ್ದೀವಿ. ನಾಲ್ಕು ಕಡೆ ಹಾಕಿದ ಮೇಲೆ ಇದು ಈ ರೀತಿಯಾಗಿ ಕಾಣಿಸ್ತದ. ನಂತರ ಮತ್ತೆ ನಾಲ್ಕು ದಿಕ್ಕಿಗೂ ಇಲ್ಲಿ ಇದನ್ನು ನಾವು ಪೂರ್ಣಗೊಳಿಸ್ಬೇಕಾಗ್ತದೆ ಶ್ರೀಕಾರವನ್ನು ಹಾಕಿ. ಇದೆಲ್ಲ ಹಾಕಿದ ಮೇಲೆ ನಮಗೆ ಈ ರೀತಿಯಾಗಿ ಶಂಖ ಚಕ್ರ ಎಲ್ಲ ಕೊನೆಗೆ ಎರಡು ಭಾಗದಲ್ಲಿ ನಾವು ತ್ರಿಶೂಲವನ್ನು ಮಾಡಬೇಕು. ನೋಡ್ರಿ, ಅಲ್ಲಿ ಮಾಡೇನಿ. ಕೆಳಗೆ ಒಂದು ಆಕಳ ಪಾದವನ್ನು ಮಾಡಬೇಕು. ಈ ರೀತಿ ಎಲ್ಲ ಕಡೆಗೆ ಅರಿಶಿನ ಕುಂಕುಮ ಆ ಅಷ್ಟೂ ದಳಗಳಲ್ಲೂ ಕೂಡ ಶ್ರೀಕಾರ ಹಾಕಿರ್ತೇವಲ್ಲ, ಒಂದೊಂದು ದುರ್ಗೆಯ ಹೆಸರು ಅಂತ ಹೇಳ್ತೀವಿ. ಆ 9 ದುರ್ಗಾ ನಾಮಗಳನ್ನು ಹೇಳ್ತಾ ಶ್ರೀಕಾರವನ್ನು ಹಾಕಿದ್ವಿ. ಪೂರ್ಣ ಹಾಕಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತದ. ಇದು ಒಂದು ವಿಶೇಷ ಮಂಡಲ. ಇನ್ನು ಒಂದು ಶ್ಲೋಕ ಅದ. ಈ ಶ್ಲೋಕ ಹೇಳೋಕ್ಕಿಂತ ಮುಂಚೆ ಇನ್ನೂ ಒಂದು ಶ್ಲೋಕವನ್ನು ಹೇಳ್ತೀನಿ. ಈ ಶ್ಲೋಕವನ್ನು ಶ್ರೀರಾಮದೇವರು ಯುದ್ಧಕ್ಕೆ ಹೋಗುವುದಕ್ಕಿಂತ ಮುಂಚೆ, ರಾವಣನ ಜೊತೆ ಯುದ್ಧಕ್ಕೆ ಹೋಗುವುದಕ್ಕಿಂತ ಮುಂಚೆ ಕಾತ್ಯಾಯಿನಿ ಸ್ತುತಿಯನ್ನು ಮಾಡಿದ್ರಂತೆ. ಅದಕ್ಕಾಗಿ ಅದನ್ನು ಕೂಡ ಒಂದು ಬಹಳಷ್ಟು ಸುಂದರವಾದ ಶ್ಲೋಕ ಅದ. 2 ಲೈನ್ ಹೇಳ್ತೀನಿ. ಶ್ರೀರಾಮ ಉವಾಚ ನಮಸ್ತೆ ತ್ರಿಜಗದ್ವಂದೇ ಸಂಗ್ರಾಮೇ ಜಯದಾಯಿನೀ ಪ್ರಸೀದ ವಿಜಯಂ ದೇಹಿ ಕಾತ್ಯಾಯನಿ ನಮೋಸ್ತುತೆ. ಸರ್ವಶಕ್ತಿಮಯೇ ದುಷ್ಟರಿಪುನಿಗ್ರಹಕಾರಿಣಿ ದುಷ್ಟಜೃಂಭಿಣಿ ಸಂಗ್ರಾಮೇ ಜಯಂ ದೇಹಿ ನಮೋಸ್ತುತೆ. ಈ ರೀತಿಯಾಗಿ ಜಯ ಬೇಕು ನನಗೆ ಅಂಥೇಳಿ ಆಕೆಯನ್ನು, ದುರ್ಗೆಯನ್ನು ಅವರು ಕೂಡ ನಮಸ್ಕಾರ ಅಂದರೆ ಕಾತ್ಯಾಯಿನಿ ಸ್ತುತಿಯನ್ನು ಮಾಡಿದ್ರು ಅಂಥೇಳಿ. ಇನ್ನು ಎಲ್ರಿಗೂ ನಾಳೆ ಈ ದಿವಸ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ ದೇವಿ ಪ್ರಸನ್ನಾರ್ತಿ ಹರೇ ಪ್ರಸೀದ ಪ್ರಸೀದ ಮಾತರ್ಜಗತೋಖಿಲಸ್ಯ ಪ್ರಸೀದ ವಿಶ್ವೇಶ್ವರಿ ಪಾಹಿ ವಿಶ್ವಂ ತಮೀಶ್ವರಿ ದೇವಿ ಚರಾಚರಸ್ಯ. ಇನ್ನು ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ ಇನ್ನೊಂದು ಶ್ಲೋಕ. ಈ ಶ್ಲೋಕ ಮದುವೆ ಆಗಿಲ್ಲ ಅನ್ನೋರು ಈ ಶ್ಲೋಕದಿಂದ ಆಕೆಯನ್ನು ಆರಾಧನೆ ಮಾಡಬೇಕು. ನಿತ್ಯ ನೀವು 9 ಸಲ ಹೇಳಬೇಕು. ಚಂದ್ರಹಾಸೋಜ್ವಲಕರ ಶಾರ್ದೂಲವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ ಕಾತ್ಯಾಯಿನಿ ಮಹಾಮಾಹೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪಾಸ್ತುತಂ ದೇವಿ ಪತಿಮೇ ಕುರುತೆ ನಮಃ ಅಂಥೇಳಿ ಆಕೆಯನ್ನು ದಿನನಿತ್ಯ 9 ಸಾರಿ ಪಾರಾಯಣ ಮಾಡಿದರೆ ಹೆಣ್ಣು ಬೇಕಾದರೆ ಹೆಣ್ಣು ಅಂದರೆ ಹುಡುಗಿ, ಯಾರು ಹುಡುಗಿಯನ್ನು ಹುಡುಕ್ತಾ ಇದ್ದೀರಿ ಅವ್ರಿಗೆ ಹುಡುಗಿ ಸಿಗ್ತಾಳೆ, ಯಾರು ಹುಡುಗನನ್ನು ಹುಡುಕ್ತಾ ಇದ್ದೀರಿ ಅವರಿಗೆ ಒಳ್ಳೆಯ ಗಂಡ ಸಿಗ್ತಾನೆ. ಈ ರೀತಿ ವಿಶೇಷ ಮಂಡಲ ಅದೆಲ್ಲ ನಿತ್ಯ ಹಾಕೋದು ಬಹಳಷ್ಟು ಒಳ್ಳೆಯದು. ಮದುವೆ ಆಗೋವರೆಗೂ ಹಾಕ್ಬೋದು. ಈ ರೀತಿಯಾಗಿ ಪೂರ್ಣವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.